ಇವತ್ತಿಗೆ ನನಗೆ ಅನಿಸ್ತಾ ಇದೆ, ಇಷ್ಟು ಭೀಕರವಾಗಿ ನಮ್ಮ ಚರಿತ್ರೆಯಲ್ಲಿ ಅದು ಛತ್ರಪತಿ ಶಿವಾಜಿ ಮಹಾರಾಜರ ಸಂಭಾಜಿ ಹತ್ಯೆ ಇರುವುದು, ಸಿಖ್ಖರ ಹತ್ಯೆ ಇರುವುದು, ಇದೆಲ್ಲ ಯಾಕೆ ನಡೆಯಿತು ಅಂತ ಕೇಳಿದ್ರೆ ಈ ಸಮಾಜವನ್ನು ಭಯಭೀತಗೊಳಿಸಬೇಕು ಅನ್ನುವ ಏಕೈಕ ಕಾರಣಕ್ಕಾಗಿ ಆವತ್ತಿನಿಂದ ಹಿಡಿದು ಇವತ್ತಿನವರೆಗೆ ಅವರ ಚಿಂತನೆಯ ರೀತಿ ಒಂದೇ ಆಗಿದೆ. ಸಮಾಜವನ್ನು ಭಯಪಡಿಸಬೇಕು. ಭಯೋತ್ಪಾದನೆ ಅನ್ನುವಂಥದ್ದು ಎಷ್ಟು ಭೀಕರ ಅನ್ನೋದನ್ನು ನಾವು ಇವತ್ತು ನಾನು ನಿನ್ನೆ ಮಾತನಾಡ್ತಾ ಇರ್ಬೇಕಿದ್ರೆ ಕೇಳಿದೆ. ಇವತ್ತು ಬೋಳಿಯಾರ್ನಲ್ಲಿ ಹೋಗ್ತಾ ಇರ್ಬೇಕಿದ್ರೆ ಚಾಕು ಹಾಕ್ತಾರೆ, ಚೂರಿ ಹಾಕ್ತಾರೆ, ನೀವು ಇದಕ್ಕೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡ್ತೀರಿ ಅಂತ ಒಬ್ಬ ಹಿಂದೂ ಒಂದು ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಬೋಳಿಯಾರ್ನಿಂದ ಹೋಗೋದಿಲ್ಲ, ಅಲ್ಲಿಗೆ ಹೋಗೋದಕ್ಕೆ ಬೇರೆ ಮಾರ್ಗ ಇದೆ, ನಮ್ಮ ಊರಿಗೆ ಹೋಗೋದಕ್ಕೆ ಬೇರೆ ಮಾರ್ಗ ಇದೆ, ರಸ್ತೆ ಬದಲು ಮಾಡ್ತೀವಿ ಅಂತ ಹೇಳ್ತಾರೆ. ಇದು ನಮ್ಮ ಹಿಂದೂ ಸಮಾಜದ ಇವತ್ತಿನ ಮನಸ್ಥಿತಿ. ಇದು ನಾವು ಗಿವ್ ಅಪ್, ಒಂದೊಂದನ್ನೇ ಬಿಟ್ಟು ಕೊಡುವಂತ ಹಂತಕ್ಕೆ ಬಂದಿದ್ದೇವೆ. ರಸ್ತೆಯನ್ನ ಬಿಟ್ಟು ಕೊಡ್ತೀವಿ, ಊರನ್ನ ಬಿಟ್ಟು ಕೊಡ್ತೀವಿ, ಏರಿಯಾವನ್ನ ಬಿಟ್ಟು ಕೊಟ್ಟೆವು, ಒಂದೊಂದು ರಾಜ್ಯಗಳು ಕೈ ತಪ್ಪಿ ಹೋಯಿತು. ನಲವತ್ತೇಳರಲ್ಲಿ ಈ ದೇಶದ ಅನೇಕ ಭೂಭಾಗಗಳು ವಿಭಜನೆಯಾಗಿ ನಮ್ಮ ಕೈ ತಪ್ಪಿ ಹೋಯಿತು. ಸಾವಿರದ ಒಂಬೈನೂರ ಆರರಲ್ಲಿ ಮುಸ್ಲಿಂ ಲೀಗ್ ಅನ್ನು ಆರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಈ ದೇಶವನ್ನ ಉತ್ತರದಲ್ಲಿ ವಿಭಜನೆ ಮಾಡ್ತಾರೆ. ಎರಡು ಸಾವಿರದ ಆರರಲ್ಲಿ ಪಿ ಎಫ್ ಐ ನಮ್ಮ ದಕ್ಷಿಣದಲ್ಲಿ ಆರಂಭ ಆಯಿತು. ಎರಡು ಸಾವಿರದ ನಲವತ್ತೇಳಕ್ಕೆ ದಕ್ಷಿಣದಲ್ಲಿ ಈ ದೇಶವನ್ನು ವಿಭಜನೆ ಮಾಡ್ತೇವೆ ಅಂತ ಹೇಳಿ ಪಿ ಎಫ್ ಐ ಅವರು ಹೊರಟರು. ದೇವರ ದಯದಿಂದ ನಮಗೊಂದು ಒಳ್ಳೆಯ ಸರ್ಕಾರ ಕೇಂದ್ರದಲ್ಲಿ ಸಿಕ್ಕಿದೆ. ಆ ಪಿ ಎಫ್ ಐ ಅನ್ನು ನಿಷೇಧ ಮಾಡಿದ್ರು. ಇವತ್ತು ಅದರ ಪೊಲಿಟಿಕಲ್ ವಿಂಗ್ ಆಗಿರುವಂತ, ಅದರ ರಾಜಕೀಯ ಮುಖವಾಗಿರುವಂತ ಎಸ್ ಡಿ ಪಿ ಐ ಏನಿದೆ ಅದು ಕಾಂಗ್ರೆಸ್ನೊಟ್ಟಿಗೆ ಮರ್ಜ್ ಆಗಿದೆ. ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ ಐ ಜೊತೆಗಿರುವಂತ ಒಂದು ಮುಸ್ಲಿಂ ಲೀಗಿಗಿಂತಲೂ ಭಯಾನಕವಾದಂತ ಒಂದು ಸಂಘಟನೆ ಇವತ್ತು ನಮ್ಮ ಇಲ್ಲಿ ಆಡಳಿತವನ್ನ ನಡೆಸ್ತಾ ಇದೆ. ಮುಸ್ಲಿಂ ಲೀಗಿನ ಪ್ರತಿನಿಧಿಗಳಾಗಿರುವಂತಹ ಎಸ್ ಡಿ ಪಿ ಐ ಅವರು ನಿಮಗೆ ಚಾಕುವನ್ನ ಹಾಕ್ತಾರೆ. ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ P F I S D P I ನಿಮಗೆ ಚೂರಿ ಹಾಕತ್ತೆ. ಕಾಂಗ್ರೆಸ್ನವರು ಅವರ ಪೊಲೀಸರ ಮೂಲಕ ನಿಮ್ಮ ಮೇಲೆ ಕೇಸನ್ನ ಹಾಕಿಸ್ತಾರೆ. ಎರಡೂ ರೀತಿಯ ದಾಳಿಯನ್ನು ಇವತ್ತು ಹಿಂದೂ ಸಮಾಜ ಎದುರಿಸ್ತಾ ಇದೆ. ದುರ್ದೈವದಿಂದ ಅವರನ್ನು ವೋಟ್ ಹಾಕಿ ಅಧಿಕಾರದ ಗದ್ದುಗೆಯಲ್ಲಿ ಕೂರಿಸಿದವರು ನಾವೇ ಮೂರ್ಖ ಹಿಂದೂಗಳು. ನಮಗೆ ಪೆಟ್ರೋಲ್ ಬೆಲೆಯ ಬಗ್ಗೆ ಚಿಂತೆ ಇದೆ, ಟೊಮೆಟೊ ಬೆಲೆಯ ಬಗ್ಗೆ ಚಿಂತೆ ಇದೆ, ಆಲೂಗಡ್ಡೆಯ ಬಗ್ಗೆ ಚಿಂತೆ ಇದೆ. ಮನೆಯಿಂದ ಹೊರಟಂತ ನನ್ನ ಮನೆಯ ಮಗಳು, ಮನೆಯಿಂದ ಹೊರಟಂತ ನನ್ನ ಮಗ ನೆಮ್ಮದಿಯಲ್ಲಿ ಮನೆಗೆ ಬರ್ತಾನೆ ಅನ್ನುವಂತ ಗ್ಯಾರಂಟಿ ಇಲ್ಲ. ಅದೊಂದು ಬಿಟ್ಟು ಬೇರೆ ಎಲ್ಲ ರೀತಿಯ ಗ್ಯಾರಂಟಿಗಳನ್ನ ಕೂಡ ಈ ಸರ್ಕಾರ ನಮಗೆ ಕೊಟ್ಟಿದೆ. ಹಿಂದೂಗಳಿಗೆ ಜೀವದ ಗ್ಯಾರಂಟಿ ಒಂದಿಲ್ಲ. ಇದನ್ನ ಮೊನ್ನೆ ಬೋಳಿಯಾರ್ನ ಘಟನೆಯ ಮೂಲಕ ನಾವು ನೋಡಿದ್ವಿ. ಪೊಲೀಸ್ ಇಲಾಖೆಯ ವರ್ತನೆ ನನಗೆ ಬಹಳ ವಿಚಿತ್ರ ಅಂತ ಅನಿಸಿರೋದು. ಚನ್ನಗಿರಿಯಲ್ಲಿ ಒಂದು ಅಪರಾಧಿಯನ್ನ ತಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಆತನ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೊರಟಾಗ ನಲವತ್ತೈವತ್ತು ಸಾವಿರ ಸಂಖ್ಯೆಯಲ್ಲಿ ಮುಸಲ್ಮಾನರು ಆ ಠಾಣೆಗೆ ಮುತ್ತಿಗೆಯನ್ನು ಹಾಕ್ತಾರೆ. ಮುಸಲ್ಮಾನರ ಮೇಲೆ ಕ್ರಮವನ್ನು ಕೈಗೊಳ್ಳಿಲ್ಲ, ಆ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸಿದ್ರು.
ಕಂಕನಾಡಿಯಲ್ಲಿ ರಸ್ತೆಯನ್ನ ಬ್ಲಾಕ್ ಮಾಡಿ ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಂತ ಅವರ ಮೇಲೆ ಸುಮೋಟೋ ಕೇಸ್ ಹಾಕಿದಂತ ಅಧಿಕಾರಿಗಳು ಅನಿವಾರ್ಯವಾಗಿ ಆ ಕೇಸನ್ನ ವಾಪಸ್ ಪಡ್ಕೊಳ್ಬೇಕಾಗತ್ತೆ. ಮುಸಲ್ಮಾನರು ಕಾಲರ್ ಏರಿಸಿಕೊಂಡು ಆ ಪೊಲೀಸರ ಮುಂದೆ ಓಡಾಡ್ತಾರೆ. ಪೊಲೀಸರ ಕೈಯಿಂದ ಏನು ಮಾಡಕ್ಕೆ ಸಾಧ್ಯ ಇಲ್ಲ, ಹೊರಬರೋದಕ್ಕೆ ಬಿಡೋದಿಲ್ಲ. ಆ ವಾತಾವರಣ ಇವತ್ತು ಉಳ್ಳಾಲದಲ್ಲಿದೆ. ಉಳ್ಳಾಲದ ಮನೆಗಳಿಗೆ ಮದುವೆಗೆ ಬರ್ತಾರೆ, ಎಂಗಲ್ನೆಲ್ಲದ ಬೊಜ್ಜೋಗ ಬರ್ತೀರಿ, ಎಂಗಲ್ನೆಲ್ಲದ ಮದ್ಮೆಗೆ ಬರ್ತೀರಿ ಅಂತ ಹೇಳುವಂತ ನಮ್ಮ ಈ ಭಾಗದ ಶಾಸಕರು, ಗೌರವಾನ್ವಿತ ಸಭಾಧ್ಯಕ್ಷರು, ಸ್ಪೀಕರ್ ಸಾಹೇಬರು ಮೊನ್ನೆ ಹೇಳ್ತಾರೆ, ಉಳ್ಳಾಲದ ಬೋಳಿಯಾರ್ನಲ್ಲಿ ನಡೆದಿರುವಂತಹ ಘಟನೆ ಏನಿದೆ ಅದು ಹೊರಗಿನವರಿಂದಾಗಿ ಅಲ್ಲಿಯ ವಾತಾವರಣ ಹಾಳಾಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಖಾದರ್ ಸಾಹೇಬರಿಗೆ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ, ಇಲ್ಲಿ ನಾವು ಯಾವಾಗ ಉಳ್ಳಾಲಕ್ಕೆ ಹೊರಗಿನವರಾಗಿರೋದು ಮತ್ತು ನೀವು ಯಾವಾಗ ಉಳ್ಳಾಲಕ್ಕೆ ಒಳಗಿನವರಾಗಿರೋದು ಅನ್ನೋದನ್ನ ನಮಗೆ ಸ್ಪಷ್ಟಪಡಿಸಬೇಕು. ನೀವು ಹಿಂದೂಗಳು ಯಾವಾಗ ಉಳ್ಳಾಲಕ್ಕೆ ಹೊರಗಿನವರಾದ್ರು? ಹಿಂದೂ ಯುವಕರ ಪರವಾಗಿ ಯಾರಾದ್ರೂ ಬಂದು ಮಾತನಾಡಿದ್ರೆ ಹೊರಗಿನವರು ಬರ್ತಾ ಇದ್ದಾರೆ ಅಂತ ಹೇಳ್ತಿರಲ್ಲ, ಉಳ್ಳಾಲವನ್ನ ನಿಮ್ಮ ಕೋಟೆ ಮಾಡ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇದು ಯಾವತ್ತೂ ಕೂಡ ಉಳ್ಳಾಲದಲ್ಲಿ ಸೋಮನಾಥೇಶ್ವರ ದೇವರು ರುದ್ರಪಾದ ಇದ್ದಷ್ಟು ಕಾಲಕ್ಕೆ ಉಳ್ಳಾಲದಲ್ಲಿ ಭಗವದ್ಧ್ವಜ ಸ್ವಚ್ಛಂದವಾಗಿ ಹಾರಾಡುತ್ತೆ. ಅದು ಹಿಂದೂಗಳ ತಾಕತ್ತು, ಅದು ಹಿಂದೂಗಳ ತಾಕತ್ತು. ರಾಜಕಾರಣವನ್ನು ನಂಬಿಕೊಂಡು ನಾವು ಜೀವನವನ್ನು ಮಾಡಿದವರಲ್ಲ. ನಾವು ಹೈದರಾಬಾದಿನ ನಿಜಾಮನನ್ನು ನೋಡಿದ್ದೇವೆ, ಜುನಾಗಢದ ಜುನಾಗಢದ ಮಹಾಬತ್ ಖಾನ್ ಅನ್ನು ಕೂಡ ನೋಡಿದ್ದೇವೆ, ಜಿನ್ನಾನ ಡೈರೆಕ್ಟ್ ಆಕ್ಷನ್ ಅನ್ನು ಕೂಡ ಫೇಸ್ ಮಾಡಿದ್ದೀವಿ. ಜೈ ಶ್ರೀರಾಮ್ ಅನ್ನುವಂತ ಘೋಷಣೆ ಕೂಗಿದವರನ್ನ ಸುಟ್ಟು ಹಾಕಿದಂತ ಗೋಧ್ರಾದ ನರಮೇಧಕ್ಕೆ ಗುಜರಾತ್ ಯಾವ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ನೀಡಿತು ಅನ್ನುವಂತ ಪಾಠ ನಿಮ್ಮ ಕಣ್ಣ ಮುಂದೆ ಇದೆ. ಭಾರತ್ ಮಾತೆಗೆ ಜೈಕಾರ ಹಾಕಿದವರ ಮೇಲೆ ಚೂರಿ ಇರಿತ ಆಗತ್ತೆ ಅಂತ ಆದ್ರೆ ಕಿಡಿಗೇಡಿಗಳು ನಿಮ್ಮಲ್ಲಿ ಮಾತ್ರ ಅಲ್ಲ, ನಮ್ಮ ಸಮಾಜದಲ್ಲೂ ಕಿಡಿಗೇಡಿಗಳಿದ್ದಾರೆ ಅನ್ನುವಂಥ ಸಂದೇಶವನ್ನು ಕೊಡ್ತೀವಿ. ಕಿಡಿಗೇಡಿಗಳಿಗೆ ನಮ್ಮಲ್ಲೂ ಕೊರತೆ ಇಲ್ಲ, ಆದ್ರೆ ಈ ಸಮಾಜ ಧರ್ಮದ ದಾರಿಯಲ್ಲಿ ಹೋಗುತ್ತೆ, ನ್ಯಾಯದ ದಾರಿಯಲ್ಲಿ ಹೋಗುತ್ತೆ, ಸಂವಿಧಾನಕ್ಕೆ ಗೌರವವನ್ನು ಕೊಡುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆ ಇರ್ಬೋದು, ಕಮಿಷನರ್ ಅವರು ಇರ್ಬೋದು, ಮಾತನಾಡುವಾಗ ಯೋಚನೆ ಮಾಡ್ಕೊಂಡು ಮಾತಾಡಬೇಕು. ಮೊನ್ನೆ ಹೇಳಿದ್ರು ಪ್ರಚೋದನಕಾರಿ ಘೋಷಣೆಯನ್ನ ಕೂಗಿದ್ದಾರೆ ಅಂತ ಹೇಳಿದ್ರು. ಭಾರತ್ ಮಾತೆಗೆ ಜೈಕಾರ ಹಾಕುವಂಥದ್ದು ಪೊಲೀಸ್ ಇಲಾಖೆಗೆ ಇವತ್ತು ಪ್ರಚೋದನಕಾರಿ ಘೋಷಣೆಯಾಗಿ ಕಾಣುತ್ತೆ. ಇದು ಇವತ್ತು ವ್ಯವಸ್ಥೆಯ ದುರ್ದೈವ ಅನ್ನುವಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಇನ್ನಷ್ಟು ಭದ್ರವಾಗಿ ಕಟ್ಟುವಂತ ಸಂಕಲ್ಪದ ಜೊತೆಗೆ ಇನ್ನಷ್ಟು ಅಭಿಮಾನಪೂರ್ವಕವಾದಂತಹ ಹಿಂದೂ ಸಮಾಜವನ್ನ, ಇಡೀ ಸಮಾಜವನ್ನ ಜಾಗೃತಗೊಳಿಸಬೇಕು, ಜಾಗೃತವಾಗಿರುವಂತಹ ಸಮಾಜವನ್ನ ಸಂಘಟಿತಗೊಳಿಸಬೇಕು. ಆ ಸಂಘಟಿತ ಸಮಾಜದ ಮೂಲಕ ಈ ಎಲ್ಲ ಧರ್ಮದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ ಉತ್ತರವನ್ನು ಕೊಡ್ತೀವಿ. ಉಳ್ಳಾಲದಲ್ಲಿ ಒಳಗಿನವರು ಯಾರು, ಹೊರಗಿನವರು ಯಾರು ಅನ್ನೋದನ್ನ ನಾವು ನಿರ್ಧಾರ ಮಾಡ್ತೀವಿ ಅನ್ನೋಂಥ ಮಾತನ್ನ ಈ ಸಭೆಯ ಮೂಲಕ ಹೇಳ್ತಾ.